ಶ್ರೀ ಸಿದ್ದೇಶ್ವರ ಗಾರ್ಡನ್ ಎದುರಲ್ಲಿ ನಟರಂಗಿ ಆಟ ನಡೀತಿದೆ. ಅಥಣಿ ಪಟ್ಟಣದ ದಿನನಿತ್ಯ ಸಾರ್ವಜನಿಕರು ಆಯಾಸ ಹಾಗೆ ತಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದು ತಮ್ಮ ಆಯಾಸವನ್ನ ನೀಗಿಸಿಕೊಳ್ಳಲು ಅಂತ ಬಂದ್ರೆ ಸಾಕು, ಇಲ್ಲಿ ನಟರಂಗಿ ಹಾಗೆ ಏನ್ ಬುಲ್ಬುಲ್ ನಡೆದ ಪ್ರಕರಣಗಳನ್ನು ನೋಡಿ ಭಯಭೀತರಾಗಿದ್ದಾರೆ. ಇಲ್ಲಿ ಸುಮಾರು ಕಾಲಗಳಿಂದ ಶ್ರೀ ಸಿದ್ದೇಶ್ವರ ಗಾರ್ಡನ್ ಅಂತ ಸಾರ್ವಜನಿಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿಕೊಟ್ಟ ಗಾರ್ಡನ್ ಮೊದಲು ಬಾರಿ ನೋಡಿಕೊಂಡಾಗ ಕರ್ನಾಟಕ ರಾಜ್ಯಕ್ಕೆ ಮಾಡಿಕೊಟ್ಟ ಜನರಿಗೆ ಸಿದ್ದೇಶ್ವರ ಆಶೀರ್ವಾದವನ್ನ ಕೊಡಲಿ ಅಂತ ಸಾರ್ವಜನಿಕರು ಮಾತನಾಡ್ತಿದ್ರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಇದು ಗಾರ್ಡನ್ ಹೋಗಿ ನಟರಂಗಿ ಜಾದುಗಳನ್ನ ನಡೆದು ಬಿಟ್ಟಿದೆ. ಈ ಗಾರ್ಡನ್ ಅನ್ನು ಒಂದು ಬಾರಿ ಸಾರ್ವಜನಿಕರು ನೋಡಿದರೆ ಸಾಕು, ತಮ್ಮ ತಮ್ಮ ಮಕ್ಕಳನ್ನ ಕರೆದುಕೊಂಡು ಇಲ್ಲಿ ನವರಂಗಿ ಆಟಗಳನ್ನ ನೋಡಿಕೊಂಡು ತುಂಬ ಭಯ ಉಂಟಾಗಿದೆ. ಕಾರಣ, ಈ ಗಾರ್ಡನ್ನಲ್ಲಿ ಸ್ವಚ್ಛತೆ ಇಲ್ಲದೆ ಇದರಲ್ಲಿ ಕೆಲ ದುಷ್ಟರ ಯುವಕರು ಸಾರಾಯಿ, ಸಿಗರೆಟ್ ಹಾಗೆ ದುಶ್ಚಟಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಇದರ ಸಂಬಂಧಪಟ್ಟ ಅಧಿಕಾರಿಗಳು ಗೊತ್ತಿದ್ದು ಗೊತ್ತಿಲ್ಲದ ಹಾಗೆ ಒಂದು ಬಾರಿ ಅಧಿಕಾರಿಗಳು ಬಂದು ಈ ಗಾರ್ಡನ್ಗೆ ಮುಖವನ್ನ ಮಾಡಿದ್ದಾರೆ. ಅವರೇ ಮಾಡಿದ ಅಧಿಕಾರಿಯ ಹತ್ತಿರ ಇರುವ ತಪ್ಪುಗಳು ನಮಗೆ ಕಂಡು ಬರುತ್ತವೆ. ಅತಿ ಬೇಗ ಶ್ರೀ ಸಿದ್ದೇಶ್ವರ ಮತ್ತು ಶಿವಯೋಗಿ ರಸ್ತೆಯಲ್ಲಿರುವ ಶ್ರೀ ಸಿದ್ದೇಶ್ವರ ಅಂತ ಹೆಸರು ಕೂಡ ಪಡೆದುಕೊಂಡಿರುತ್ತದೆ ಈ ಗಾರ್ಡನ್. ಮತ್ತೊಂದು ಆತಂಕವಾದ ವಿಷಯವನ್ನ ನೋಡಿದ್ರೆ ಅದರ ಪಕ್ಕನೇ ITI, government college ಹಾಗೆ ಅಂಗನವಾಡಿ ಕೇಂದ್ರವಿದ್ದು, ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಶಿಕ್ಷಣ ಕಲಿಯಲು ಬಂದಿರುತ್ತಾರೆ. ಈ ಅಧಿಕಾರಿಗಳು ಮಾಡುವ ನಿರ್ಲಕ್ಷ್ಯತನ ಕೆಲಸವನ್ನ ನೋಡಿದ್ರೆ ದುಶ್ಚಟಗಳಿಗೆ ಒಳಗಾಗುವ ಇವರು ಕೂಡ ಏನು ಶಾಮೀಲಾಗಿದ್ದಾರಾ? ಅಥಣಿ ಪಟ್ಟಣ ಹೋಗು ಬರೋ ಜನರು ಮಾತನಾಡಿ ಶಾಪವನ್ನ ಹಾಕುತ್ತಿದ್ದಾರೆ. ಈ ಶಾಪವನ್ನ ಕಟ್ಟಿಕೊಳ್ಳುವವರು ಈ ಗಾರ್ಡನ್ ಅನ್ನ ಸುಧಾರಣೆ ಮಾಡಿಕೊಂಡು ಈ ಶಾಪವನ್ನ ದೂರ ಮಾಡಿಕೊಳ್ಬೇಕು. ಸಂಪಾದಕರು ಮಹೇಂದ್ರ ಎನ್ ರಾಜಂಗಳೆ.